ಕೇಂದ್ರ ಮಾನವ ಹಕ್ಕುಗಳ ಆಯೋಗ ಇದರ ಕಾಗ್ನೈಸೆನ್ಸ್ ಅನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತೇನೆ. ಸರ್ಕಾರ ತಕ್ಷಣಕ್ಕೆ ಡಿವೈಎಸ್ಪಿಯನ್ನ ಸಸ್ಪೆಂಡ್ ಮಾಡೋದ್ರ ಮೂಲಕ ನಾನು ಇಂತಹ ಘಟನೆಗಳಿಗೆ ಬೆಂಬಲಿಸೋದಿಲ್ಲ ಅಂತ ಹೇಳಿ ತೋರಿಸೋದಕ್ಕಾಗಿ ತನಿಖಾ ಸಮಿತಿಯನ್ನ ನೇಮಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾರೆ.
ಮಂಗಳೂರು ಮಂಗಳೂರಿನಲ್ಲೂ ಕೂಡ ಸರ್ ಪ್ರಕ್ಷುಬ್ಧ ವಾತಾವರಣ ಇದೆ. ಆ, ಮಿಲಾವ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಜೊತೆಗೆ ಎರಡೂ ಕಡೆಯಿಂದಲೂ ಕೂಡ ಒಂದು ರೀತಿಯಲ್ಲಿ ಪ್ರತಿಷ್ಠೆಯಿಂದ ನೀವು ಬನ್ನಿ ಅಥವಾ ತಾಕತ್ತಿದ್ರೆ ಬನ್ನಿ, ಆ, ಬರ್ತೀವಿ, ಏನಾಗುತ್ತೆ ನೋಡೋಣ, ಈ ತರ ನಡೀತಾ ಇದೆ ಸರ್.
ಯಾವಾಗ ಒಬ್ಬ ವ್ಯಕ್ತಿ ಕಾನೂನಿನ ಮೇಲೆ ವಿಶ್ವಾಸವನ್ನ ಕಳೆದುಕೊಳ್ತಾನೆ ಅಂದ್ರೆ ಕಾನೂನನ್ನ ಎತ್ತಿ ಹಿಡಿಯುವಲ್ಲಿ ವ್ಯವಸ್ಥೆ ವಿಫಲವಾದಾಗ. ಈ ಹಿಂದೆ ಬಹಿರಂಗವಾಗಿ ಹೇಳಿಕೆ ಕೊಟ್ಟರು, ತಾಕತ್ತಿದ್ರೆ ಬನ್ನಿ ಅಂತ. ಈ ಸರ್ಕಾರ ಜೀವಂತವಾಗಿದ್ರೆ ಆ ತರ ಏನು ಪ್ರಚೋದನಾತ್ಮಕ ಹೇಳಿಕೆಯನ್ನ ಕೊಡ್ತಾರೆ, ತಕ್ಷಣ ಕಾನೂನು ಕ್ರಮ ಜರುಗಿಸಬೇಕಿತ್ತು. ಅವಾಗ ಬಲಿ ಪಶುವಲ್ಲಿ ಅಥವಾ ಒಂದು ಸಮುದಾಯದಲ್ಲಿ ಈ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಹುಟ್ಟತ್ತೆ. ಇಲ್ಲ, ಅವನು ಕಾನೂನಿಗೆ ಸಂವಿಧಾನಕ್ಕೆ ವಿರೋಧವಾಗಿ ಮಾತನಾಡದ, ಅವನಿಗೆ ಕಾನೂನು ತನ್ನ ಬಲೆಯನ್ನ ಬೀಸಿದೆ, ಕಾನೂನಿನ ಕುಣಿಕೆ ಪ್ರಬಲವಾಗಿದೆ, ನನ್ನ ರಕ್ಷಣೆಗೆ ಇದೆ ಅಂತ ಹೇಳಿ ಅವನಿಗೆ ಅನ್ಸತ್ತೆ. ಯಾರೋ ಬಂದು ಲೂಟಿ ಮಾಡ್ತಾ ಇದ್ದಾನೆ, ನಾನು ಪೊಲೀಸರಿಗೆ, ಯಾರೋ ಬಂದು ನನ್ನ ಮೇಲೆ ಹಲ್ಲೆ ಬೆದರಿಕೆಯನ್ನ ಒಡ್ತಾ ಇದ್ದಾನೆ, ನಾನು ಪೊಲೀಸರಿಗೆ ಆಕ್ರಂದನದಿಂದ ಕರೀತಾ ಇದ್ದೀನಿ, ಪೊಲೀಸರು ಬರ್ಲಿಲ್ಲ ಅಂದಾಗ ಏನಾಗತ್ತೆ? ಕಾನೂನು ಅವಾಗ ಹೇಳುತ್ತೆ, ನಿನ್ನ ರಕ್ಷಣೆಯನ್ನ ನೀನು ಮಾಡ್ಕೊಂಡ್ರೆ ಅದು ಅಪರಾಧ ಅಲ್ಲ ಅಂತ. ಸೆಲ್ಫ್ ಡಿಫೆನ್ಸ್ ಅಲ್ಲಿ ರಕ್ಷಣೆಯನ್ನ ಕೊಡತ್ತೆ ಕಾನೂನೇ. ಇವತ್ತು ಕರ್ನಾಟಕದ ಜನತೆ ಸೆಲ್ಫ್ ಡಿಫೆನ್ಸ್ಗೆ ಹೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಸೋಷಿಯಲ್ ಡಿಫೆನ್ಸ್, ಗವರ್ನಮೆಂಟ್ ಡಿಫೆನ್ಸ್ ಅಲ್ಲಿ ಇವರು ನಂಬಿಕೆಯನ್ನ ಕಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಇಂತಹ ವಾತಾವರಣ ಹುಟ್ಟೋದಕ್ಕೆ ಸರ್ಕಾರದ ವೈಫಲ್ಯ ನೇರವಾಗಿ ಕಾರಣ ಆಗಿದೆ. ಸೆಲ್ಫ್ ಡಿಫೆನ್ಸ್ ಅಪರಾಧ ಅಲ್ಲ.